ಶಾಸಕರ ಒಂದು ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಸ್ಪರ್ಧಿಸಿರ್ತಕ್ಕಂತಹ ರಾಮಚಂದ್ರ ಗೌಡರು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಮತ್ತು ರಾಜೀವ್ ಗೌಡರು ಬಹಳ ಆರ್ಥಿಕವಾಗಿ ಸಹಾಯ ಮಾಡ್ತಾ ಬಸ್ಸಿಗೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ನಾವು ಹೇಳೋದಿಷ್ಟೇ, ತಾವು ಚುನಾವಣೆ ನಿಂತಾಗ ಬಂದು ಭಾಷಣಗಳಲ್ಲಿ ರೈತ ಏನು ಯುವಕರಿಗೆ ಉದ್ಯೋಗವನ್ನು ಕೊಡ್ತೇವೆ, ಸೃಷ್ಟಿ ಮಾಡ್ತೇವೆ ನಾವು ಗೆದ್ದರೆ ಅಂತಕ್ಕಂಥ ಒಂದು ಆಶ್ವಾಸನೆಗಳನ್ನು ಕೊಟ್ಟಿದ್ರಿ. ಆ ಆಶ್ವಾಸನೆ ಈಗ ತಾವು ಮಾಡೋಕ್ಕಾಗಲಿಲ್ಲ, ಸರ್ಕಾರ ಮಾಡ್ತಿದೆ. ಅದಕ್ಕೆ ಯಾಕೆ ತಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ?
ಅವರಿಗೆ ಸಂಪೂರ್ಣ ಮಾಹಿತಿಯ ಕೊರತೆ ಐತೆ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಾರೆ. ಯಾಕಂದ್ರೆ ಇವತ್ತು ಕೈಗಾರಿಕಾ ಸ್ಥಾಪನೆ ಮಾಡಿದ್ದೆ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗ ಈ ಭಾಗ 2823 ಎಕರೆ ಕೈಗಾರಿಕೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದರೆ ಈಗ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಹಾಗಾಗಿ ಅವರಿಗೆ ಮಾಹಿತಿಯ ಕೊರತೆ ಇದೆ. ಅವರನ್ನ ಕೆಲವರು ಮಾಹಿತಿಯನ್ನು ಹೇಳದೆ ದಿಕ್ತಪ್ಪಿಸ್ತಾ ಇದ್ದಾರೆ. ಆ ರಾಮಚಂದ್ರ ಗೌಡರನ್ನು ಕೇಳ್ತೀವಿ, ನೀವು ಕೂಡ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದೀರಿ. ಈ ಏನು ಇವತ್ತು ಈ ತಾಲೂಕಿಗೆ ಒಂದು ಒಳ್ಳೆಯದನ್ನು ಮಾಡಿ, ನಿರುದ್ಯೋಗಿಗೆ ಕೆಲಸ ಕೊಡ್ರಿ, ನೀವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ.
ಜಂಗಮಕೋಟೆ ಕೈಗಾರಿಕಾ ವಿವಾದಕ್ಕೆ ರಾಜಕೀಯ ಕವಚ, ಕೈಗಾರಿಕಾ ವಿರೋಧಕ್ಕೆ ಸಮಿತಿಯಿಂದ ತೀವ್ರ ಪ್ರತಿಕ್ರಿಯೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಸಂಬಂಧಿಸಿದಂತೆ ಚರ್ಚೆಗಳು ಮತ್ತಷ್ಟು ತೀವ್ರವಾಗಿದೆ. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಹಾಗೂ ಕ್ಷೇತ್ರದ ಶಾಸಕರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿರುವ ಸೀಕಲ್ ರಾಮಚಂದ್ರ ಗೌಡರವರು ಇತ್ತೀಚೆಗೆ ಬೇರೊಂದು ರೈತ ಸಂಘಟನೆಯ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಇದು ವಿವಾದಕ್ಕೆ ನಾಂದಿ ಹಾಡಿದೆ. ಇದರ ಜೊತೆಗೆ ಕ್ಷೇತ್ರದ ಕಾಂಗ್ರೆಸ್ ನಾಯಕ ರಾಜೀವ್ ಗೌಡರು ಬೇರೊಂದು ರೈತ ಸಂಘಟನೆಗೆ ಆರ್ಥಿಕ ನೆರವು ನೀಡಿ ರೈತರನ್ನು ಪ್ರತಿಭಟನೆಗೆ ಬೆಂಗಳೂರಿಗೆ ಕರೆದೊಯ್ಯಲು ಬಸ್ ವ್ಯವಸ್ಥೆ ಮಾಡಿರುವುದು ಬಹಿರಂಗವಾಗಿದೆ. ಈ ಬೆಳವಣಿಗೆಯನ್ನು ತೀವ್ರವಾಗಿ ವಿರೋಧಿಸಿರುವ ಕೆಐಎಡಿಬಿ ರೈತಪರ ಹೋರಾಟ ಸಮಿತಿಯ ಮಳಮಾಚನಹಳ್ಳಿ ರಾಮಾಂಜನಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುತ್ತಾ, ಚುನಾವಣೆಯಲ್ಲಿ ಉದ್ಯೋಗ ನೀಡುವುದಾಗಿ ಭರವಸೆ ನೀಡಿದವರು ಈಗ ಕೈಗಾರಿಕಾ ಅಭಿವೃದ್ಧಿಗೆ ತಡೆ ನೀಡುತ್ತಿದ್ದಾರೆ. ಸರ್ಕಾರದ ಯೋಜನೆಗೆ ತೊಡಕಾಗುವ ಉದ್ದೇಶವೇನು ಎಂದು ಪ್ರಶ್ನಿಸಿದರು. ಇದು ಕೇವಲ ರಾಜಕೀಯ ಲಾಭಕ್ಕಾಗಿ ನಡೆಯುತ್ತಿರುವ ನಾಟಕವೆನಿಸುತ್ತದೆ. ಕೈಗಾರಿಕೆಗೆ ವಿರೋಧಿಸಿ ಯುವಕರ ಭವಿಷ್ಯವನ್ನು ಕತ್ತಲೆಗೆ ತಳ್ಳಲಾಗುತ್ತಿದೆ ಎಂದು ಆರೋಪಿಸಿದ ಅವರು, ರಾಮಚಂದ್ರ ಗೌಡರು ತಮ್ಮ ನಿಜವಾದ ನಿಲುವು ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ ಮಾತನಾಡಿ, ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶ ಘೋಷಣೆಯಾಗಿದ್ದೇ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ. ಅಂದು ಏಕೆ ವಿರೋಧಿಸಲಿಲ್ಲ ಎಂದು ಪ್ರಶ್ನಿಸಿದರು. ಇನ್ನು ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗಲೇ ಈ ಯೋಜನೆ ಘೋಷಣೆಯಾಗಿತ್ತು. ಅದರ ದಾಖಲೆಗಳು ನಮ್ಮ ಹತ್ತಿರ ಇವೆ. ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾಗಿರುವ ಸೀಕಲ್ ರಾಮಚಂದ್ರ ಗೌಡರವರು ಈ ಭಾಗದ ಹಿತಕ್ಕಾಗಿ ಶ್ರಮಿಸಬೇಕಾಗಿತ್ತು. ಆದರೆ ಕೆಲವರು ಪ್ರಚಾರದ ಹೆಸರಿನಲ್ಲಿ ಅವರನ್ನು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಹೇಳಿದರು.
ಇನ್ನು ಹೋರಾಟ ಸಮಿತಿಯು ಸಂಪೂರ್ಣ ಮಾಹಿತಿ ನೀಡಲು ಸಿದ್ಧವಿದೆ. ಆದರೆ ಜನರ ಭಾವನೆಗಳನ್ನು ತಪ್ಪಾಗಿ ಬಳಸಿ ಹೋರಾಟವನ್ನು ಮುಗ್ಗರಿಸುವ ಪ್ರಯತ್ನ ಸರಿಯಲ್ಲ. ರಾಮಚಂದ್ರ ಗೌಡರು ಎಲ್ಲ ವರ್ಗದ ಜನರೊಂದಿಗೆ ಅಭಿವೃದ್ಧಿಗೆ ಬೆಂಬಲ ನೀಡಬೇಕೆಂದು ಹೇಳಿದರು.
ವಿಧಾನಸಭಾ ಕ್ಷೇತ್ರದ ಏನು ಶಾಸಕರ ಒಂದು ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಸ್ಪರ್ಧಿಸಿರ್ತಕ್ಕಂತಹ ರಾಮಚಂದ್ರ ಗೌಡರು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಮತ್ತು ರಾಜೀವ್ ಗೌಡರು ಬಹಳ ಆರ್ಥಿಕವಾಗಿ ಸಹಾಯ ಮಾಡ್ತಾ ಬಸ್ಸಿಗೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ನಾವು ಹೇಳೋದಿಷ್ಟೇ, ತಾವು ಚುನಾವಣೆ ನಿಂತಾಗ ಬಂದು ಭಾಷಣಗಳಲ್ಲಿ ರೈತ ಏನು ಯುವಕರಿಗೆ ಉದ್ಯೋಗವನ್ನು ಕೊಡ್ತೇವೆ, ಸೃಷ್ಟಿ ಮಾಡ್ತೇವೆ ನಾವು ಗೆದ್ದರೆ ಅಂತಕ್ಕಂಥ ಒಂದು ಆಶ್ವಾಸನೆಗಳನ್ನು ಕೊಟ್ಟಿದ್ರಿ. ಆ ಆಶ್ವಾಸನೆ ಈಗ ತಾವು ಮಾಡೋಕ್ಕಾಗಲಿಲ್ಲ, ಸರ್ಕಾರ ಮಾಡ್ತಿದೆ. ಅದಕ್ಕೆ ಯಾಕೆ ತಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ? ತಮ್ಮ ಉದ್ದೇಶ ಏನು? ಹಾಗಾದರೆ ನಿರುದ್ಯೋಗ ನಿವಾರಣೆ ಆಗ್ತಕ್ಕಂಥ ನಿಮ್ಗೆ ಇಷ್ಟ ಇಲ್ವಾ? ಇಲ್ಲ ನೀವೇ ಮಾಡ್ತೀರಾ ಅಥವಾ ಸರ್ಕಾರ ಮಾಡೋದಕ್ಕೆ ನೀವು ಯಾಕೆ ಅಡ್ಡಗಾಲಾಗ್ತಾ ಇದ್ದೀರಾ? ಸರ್ಕಾರವನ್ನು ತಡೆ ಹಿಡಿದು ನೀವು ಮಾಡ್ತೀರಾ? ನಮ್ಮ ಯುವಕರಿಗೆ, ಈ ಭಾಗದ ಒಂದು ನಿರುದ್ಯೋಗಿ ಯುವಕರಿಗೆ ತಾವು ಏನು ಈ ಮೂಲಕ ತಿಳಿಸ್ಕೊಡ್ತೀರೋ ಅದನ್ನು ಮಾಧ್ಯಮ ಮೂಲಕ ತಿಳಿಸ್ಕೊಡಿ ಅಂತ ನಾನು ಅವರಿಬ್ಬರಿಗೂ ಕೇಳ್ತೀನಿ.
ಅವರಿಗೆ ಸಂಪೂರ್ಣ ಮಾಹಿತಿಯ ಕೊರತೆ ಐತೆ ಅಂತ ಈ ಮಾಧ್ಯಮದಲ್ಲಿ ಹೇಳ್ತಾರೆ. ಯಾಕಂದ್ರೆ ಇವತ್ತು ಕೈಗಾರಿಕಾ ಸ್ಥಾಪನೆ ಮಾಡಿದ್ದೆ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗ ಈ ಭಾಗ 2223 ಎಕರೆ ಕೈಗಾರಿಕೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ಆವಾಗ ಏನು ಮಾಡ್ತಾ ಇದ್ರಿ? ಆದರೆ ಅಲ್ಲಿ ಘೋಷಣೆ ಮಾಡಿದಾರು ಯಡಿಯೂರಪ್ಪಾಜಿಯವರು ಮತ್ತು ನಮ್ಮ ಜಗದೀಶ್ ಶೆಟ್ಟರ್ ಕೈಗಾರಿಕಾ ಸಚಿವರಾಗಿದ್ದಾಗ. ಆದರೆ ಈಗ ಯಾಕೆ ವಿರೋಧ ಮಾಡ್ತಾ ಇದ್ರಿ? ಆವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಹಾಗಾಗಿ ಅವರಿಗೆ ಮಾಹಿತಿಯ ಕೊರತೆ ಇದೆ. ಅವರನ್ನ ಕೆಲವರು ಮಾಹಿತಿಯನ್ನು ಹೇಳದೆ ದಿಕ್ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಮಾಹಿತಿ ಏನಾದ್ರು ಬೇಕಾಗಿದ್ರೆ ನಾವು ಏನು ಹೋರಾಟ ಸಮಿತಿಯಿಂದ ಮಾಹಿತಿ ನಮ್ಮಲ್ಲಿ ಸಿದ್ಧವಾಗಿದೆ. ನಾವೇನು ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಪ್ರತಿಯೊಂದು ದಾಖಲೆಗಳ ಸಮೇತವಾಗಿ ನಮ್ಮಲ್ಲಿ ಇದ್ದಾವೆ. ರಾಮಚಂದ್ರಗೌಡನವ್ರಿಗೆ ನಾವು ದಾಖಲೆ ಹೇಳ್ತೀವಿ. ಯಾಕಂದ್ರೆ ಯಾರು ಘೋಷಣೆ ಮಾಡಿದ್ದು? ಯಡಿಯೂರಪ್ಪಾಜಿ ಮುಖ್ಯಮಂತ್ರಿ ಆಗಿದ್ದಾಗ. ಆವಾಗ ಕೈಗಾರಿಕಾ ಸಚಿವರು ಯಾರು? ಜಗದೀಶ್ ಶೆಟ್ಟರು. ದಾಖಲೆ ಇದೆ ನಮ್ಮಲ್ಲಿ. ಆದರೆ ಅವ್ರಿಗೆ ದಾಖಲೆಯ ಕೊರತೆ ಇಲ್ಲ, ಮಾಹಿತಿಯ ಕೊರತೆ ಇದೆ. ಯಾರೋ ಸುಮ್ಮನೆ ಹೋಗಿ ಪ್ರಚಾರದ ನೆಪದಲ್ಲಿ ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ರಾಮಚಂದ್ರಗೌಡರನ್ನು ಕೇಳ್ತೀವಿ, ನೀವು ಕೂಡ ಈ ಬಿಜೆಪಿ ಜಿಲ್ಲಾಧ್ಯಕ್ಷ ಆಗಿದ್ದೀರಿ. ಈ ಏನು ಇವತ್ತು ಈ ತಾಲೂಕಿಗೆ ಒಂದು ಒಳ್ಳೆಯದನ್ನು ಮಾಡಿ, ಅದು ನಿರುದ್ಯೋಗಿಗೆ ಕೆಲಸ ಕೊಡ್ರಿ. ನೀವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ರೈತರು, ಕಾರ್ಮಿಕರು, ದಲಿತರು, ಎಲ್ಲ ವರ್ಗದ ಜನರನ್ನ ಜೊತೆಲಿ ಹಾಕೊಂಡು ಅಭಿವೃದ್ಧಿ ಕಡೆ ಹೋಗಿ ಅಂತೇಳಿ ಮಾಧ್ಯಮದ ಮೂಲಕ ಮಾನ್ಯ ರಾಮಚಂದ್ರಗೌಡರನ್ನ ಹತ್ರ ವಿನಂತಿ ಮಾಡ್ತಾ ಇದ್ದೇನೆ ನಾನು.